ಬಾಲನಾಡಿದ ಬಾಲನಾಡಿದ ಸವಿ ಮಾತ ಗೋಪ ಬಾಲ ಆಲಿಸಿ ಬೇಡ ನಗುತ್ತ, ಗೋಪ ಬಾಲ ಆಲಿಸಿ ಬೇಡ ನಗುತ್ತ. ತಾಯಿ ಸುಮ್ಮನೆ ಗುಲ್ಲು ಮಾಡಿ ಫಲಗಳೇನು? ತಾಯಿ ಸುಮ್ಮನೆ, ತಾಯಿ ಸುಮ್ಮನೆ ಗುಲ್ಲು, ತಾಯಿ ಸುಮ್ಮನೆ ಗುಲ್ಲು ಮಾಡಿ ಫಲಗಳು. ಕಾಲ ಸಾಧಿಸಿ ಬೇಕೆಂದವರ ಕಳುಹಿದನು. ಬಾಲನಾಡಿದ ಕವಿ ಮಾತ ಗೋಪಬಾಲನಾಲಿಸಿ ಬೇಡ ನಗುತ್ತ.
ಓ ಬಾಲರೇ, ಅಬ್ಬಬ್ಬಾ ಅಬ್ಬಬ್ಬಾ, ಬಳಿರೇ ಶಹಬ್ಬಾಸ್.
ಕೃಷ್ಣಯ್ಯ. ಹಾ. ಹ್ಮ್. ಈ ವಿಚಾರ ಕೇಳ.
ಹೌದು, ಎಷ್ಟು ಒಳ್ಳೆ ಮಾತು, ಸವಿ ಮಾತು, ಒಳ್ಳೆ ಮಾತಲ್ಲ, ಸವಿ ಮಾತು ಇದು.
ಹಾ. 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 ಹಾ.
ಹೌದಪ್ಪ, ಸಿಹಿ ತಿಂದ ಹಾಗಾಯ್ತು.
ಹಾ. ಹಾ ಹಾ ಹಾ.
ಹಾ, ಅದು ಹೋದ್ರೆ ಪ್ರತಿನಿತ್ಯವೂ.
ಹಾ. ಎಂತ ಸಿಹಿ ತಿಂದಾಗ ಆಯ್ತಾ?
ಹೌದಾ?
ಅಲ್ಲ, ನೀ ಅಷ್ಟೆಲ್ಲ ತಿನ್ನುದು ಬೇಡ.
ಯಾಕ?
ಯಾಕೆ ಹೇಳು?
ಹಾ.
ಅವ್ರು ಇಲ್ಲಿಲ್ಲ.
ಮತ್ತೆ?
ಅಂದ್ರೆ ಯಾವತ್ತು ಇವನು ಮದುವೆ ಆದ್ನೋ ದೂರದ ಸಿಂಧೂ ದೇಶಕ್ಕೆ ಹೋಗಿ ಮನೆ ಮಾಡ್ಕೊಂಡಿದ್ದ.
ಅಲ್ಲಿಗ ನಮ್ಮ ಚಂದ ಅಲ್ಲಿಗೆ ಹೋದ್ನ?
ಹಾ. ಹೌದಪ್ಪ.
ಯಾಕ?
ಅವನಿಗೆ ಯಾರೋ ಹೇಳಿದ್ರಂತೆ, ಮಿತ್ರರಿಂದ ಪುತ್ರ ಲಾಭ ಆಗುವಂತ ಸಂದರ್ಭ ಉಂಟು, ಆದಷ್ಟು ಬೇಗ ಮನೆ ಬಿಡು ಅಂತ ಹೇಳಿದ್ರಂತೆ.
ಏನಂತ? ಹೌದೇನಾ?
ಹಾ.
ಪಾಪ ಅವನಿಗೆ ಗೊತ್ತಿಲ್ಲ, ನನಗಿಂತ ಮಿತ್ರ ನೀನೂ ಇದ್ದೀಯಾ ಅಂತ.
ಹಾ. ಹಾ. ನಾನಷ್ಟು ಹಚ್ಕೊಂಡವಲ್ಲ ಅವ. ಓ, ಇವ ನಾಯಿ ಸತ್ತವ.
ಹಾ ಹಾ ಯಾರು? ಹಾ, ಅಲ್ಲ, ಅದು ಒಳ್ಳೇದಾಯ್ತು ಬಿಡು.
ಹಾ. ಹಾ.
ಸವಿ ಮಾತು, ಹಬ್ಬ, ಈ ವಿಚಾರವನ್ನ ನಮ್ಮಲ್ಲಿ ಹೇಳಿ ಒಳ್ಳೇದಾಯ್ತು.
ಹಾ. ಓ. ಯಾಕೋ?
ಪುಣ್ಯಾತ್ಮ, ಯಾರಿಗೂ ಹೇಳಬಾರ್ದು, ಜೋರಾಗಿ ಹೇಳಬಾರ್ದು.
ಹಾ. ಯಾರಿಗೂ ಹೇಳಲಿಕ್ಕಿಲ್ಲ.
ಹಾ, ಮೆಲ್ಲ ನುಸುಳಿ, ಮೆಲ್ಲ ನುಸುಳಿ ಅಂದ್ರೆ ನಿಧಾನವಾಗಿ ಹೇಳಿ, ಎಲ್ಲರನ್ನ ನಿಲ್ಲಿಸಿ.
ಮೆಲ್ಲ ನುಸಿ. ಹಾ. ಹಾ.
ಅಂದ್ರೆ ನಿಲ್ಲಿಸಂದ್ರೆ ಕೂತರೆಲ್ಲ ನಿಲ್ಲಿಸುವುದಂತಲ್ಲ, ನಿಲ್ಲಿಸಿ ಹೇಳುವ ವಿಚಾರ ಯಾರಿಗೂ ಗೊತ್ತಾಗಬಾರ್ದು, ಗುಟ್ಟು ಮಾಡಬೇಕು.
ಏನು? ಹಾ. ಹಾ, ನಿಲ್ಲಿಸ್ಕೊಂಡೇ ಹೇಳ್ಬೇಕು. ಹಾ. ಗೊತ್ತಾಗ್ಬಾರ್ದು. ಹ್ಮ್.
ಯಾಕೆ ಮಾತು? ಗುಟ್ಟು ಮಾಡುವುದಕ್ಕೂ ವಿಚಾರ ಉಂಟು.
ಯಾಕೋ? ಹಾ.
ಆ ಚಂದ್ರಾವಳಿ ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಅವಳ ಗಂಡ ಹೇಗಿದ್ದಾನೆ, ಎಲ್ಲವನ್ನ ತಿಳಿಯಬೇಕು ಅಂತಾದ್ರೆ ಎಲ್ಲದಕ್ಕೂ ಸಮಯ ಬೇಕು
ಹಾ. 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 ಹಾ, ಸಮಯ ಕಾಯ್ಬೇಕು.
ಅಲ್ವಾ?
ಹಾ.
ಸಮಯ ಬೇಕು.
ಹ್ಮ್.
ಆದ್ರೆ ಅವಳ ವಿಚಾರವನ್ನು ಹೇಳುತ್ತಾ ಹೇಳುತ್ತಾ ನಿಲ್ಲುವುದಲ್ಲ.
ಹಾ.
ಏನಾಯ್ತು ಹೇಳು? ಈಗ ನಾವು ಬಂದದ್ದು ಯಾವ ಕಾರ್ಯ ಹೇಳು?
ಏನಾಯ್ತು? ಅಯ್ಯೋ, ನಾವು ದನ ಮೇಯಿಸ್ಲಿಕ್ಕೆ ಬಂದವರಲ್ವಾ?
ಅಲ್ವಾ?
ಹಾ.
ಇಲ್ಲಿ ಅವಳ ವಿಚಾರವನ್ನೇ ಹೇಳುತ್ತಾ ನಿಂತದ್ದು ಹೌದು ಅಂತ ಆದ್ರೆ ಸಮಯ ಹಾಳಾಗಿ ಹೋಗ್ತದೆ ಅಲ್ವಾ?
ಹಾ. ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡ್ತದೆ. ಹಾ.
ಹಾಗಾಗಿ ನಾವು ಮಾಡ್ಬೇಕಾಗಿರುವುದೇನು ಬಲ್ಲಯ್ಯ?
ಏನು ವಿಷಯ?